ನನ್ನನ್ನು ಚೂಡು, ನೀ ಏನ್ ಮಾಡು, ಕೈ ಕೆಲಸ ಕೊಡು.
ಹಾ. ಅಯ್ ಏನ ಮಗನ ಅದು?
ಕೈ ಕೆಲಸ ಏರ್ಸೋದು ಇಳಿಸೋದು.
ಏನದ? ಓ, ಯಾಕೋ ಬಿಡುದು ತೆಗಿದು.
ಹಾ, ಅದು ಮಾಡು, ನೀ ಕೈ ಕೆಲಸ ಕೊಡು. ಎಲ್ಲಾರು ಲಕ್ಷ ಕೊಟ್ಟು ಕೇಳ್ರಿ.
ಹಾ.
ಅಭಿಮಾನಿ ದೇವರುಗಳಲ್ಲಿ ನಾ ಹಾಡ ಹಾಡಿದ ಯಾರು ಬಡ್ದಾಡಬೇಡ್ರಿ, ಹೊಡೆದಾಡಬೇಡ್ರಿ.
ಹಾ.
ಯಾಕಂದ್ರೆ ಮನ್ಸಿಗೆ ನೋವಾಗಿ ಬಡ್ದಾಡಕತ್ರ ಏನ್ ಮಾಡ್ತೀವಿ, ಫೀಲ್ ಹೆಚ್ಚಾಗಿ.
ಏ ಹೌದೌದು.
ಮತ್ತ ಹಾಡ ಹಂಗದಾವ್.
ಏ ಹಾಡಪ್ಪ.
ಬಾಬಾ ಸೌಂಡ, ನೀ ಒಂದು ಕೆಲಸ ಮಾಡು.
ಹಾ. ಏನ?
ಏ
ಹಾ.
ನನ್ನನ್ನು ಚೂಡು, ನೀ ಏನ್ ಮಾಡು, ಕೈ ಕೆಲಸ ಕೊಡು.
ಹಾ. ಅಯ್ ಏನ ಮಗನ ಅದು?
ಕೈ ಕೆಲಸ ಏರ್ಸೋದು ಇಳಿಸೋದು.
ಏನದ? ಓ, ಯಾಕೋ ಬಿಡುದು ತೆಗಿದು.
ಹಾ, ಅದು ಮಾಡು, ನೀ ಕೈ ಕೆಲಸ ಕೊಡು.
ದಿವಸ ಅದನ್ನ ಮಾಡ್ತಾನ ನಾವು.
ಯಾವ್ದು ಕೈ ಕೆಲಸನ?
ಏಯ್ ಯಾಕೋ ಬಿಡುದು ತೆಗಿದು.
ಹಾ, ಕೈ ಕೆಲಸ ಕೊಡು.
ಹ್ಮ್.
ಹಾಡ್ಲಾ?
ಹಾ, ಹಾಡು.
ಹಾ, ಹಾಡ್ಲಾ ನೋಡ.
ಹಾಡು ಹಾಡು ಹಾಡು.
ಹಾ, ನೀ ಸೈಡ್ ಸರಿ ಬೋಸಡಿಕೆ.
ಏ ಲಾ ಮಗನ. ಹಾ ಹಾ ಹಾಡು.
ಹಾಡ್ಲಾ? ಕಾಲ್ ತೆಗಿ.
ಹಾ.
ಚೂಪ ಡ್ರೆಸ್ ಎಬ್ಬಿರ್ಚಿನಲ್ಕೆ. ಹಾಡ್ಲಾ?
ಹಾಡಪ್ಪ ಹಾಡ.
ಹಾ, ಕೈ ಕಟ್ಟಬೇಡ, ಸೀದಾ ನಿಂದ್ರಬೇಕು ನನ್ ಮುಂದೆ.
ಹಾ ಇಲ್ಲ. ಮಗನ ಮೈಕ್ ಬಂದ್ ಮಾಡ್ಕೊಂಡು ಹಾಡ್ತಾರ ಯಾಮರ. ಹಾ, ತಿಂಡಿ ಹೆಚ್ಚಾಗಿ.
ಬಾಬಾ, ಆ, ಬಾಬಾ, ಅಚ್ಚಿ ಕಡದ್ ಬಿಳಿದ್ ಬಿಡು, ಅಚ್ಚಿ ಕಡದ ಕರಿದ್ ಬಿಡು, ಕೆಂಪು ಬಿಡು, ನಡಬಾರ್ಕಿನ್ ಕರಿದ್ ಒತ್ತಿಡಿ, ನಡಬಾರ್ಕಿನ್ ಕರಿದ್ ಒತ್ತಿಡಿ, ನೂರು ಕಾಟ ಸಿಡ್ದು ಬಿದ್ದಿರ್ಬೇಕು ಆ ಕಡೆ.
ಅಲ್ಲ ಮಗನ.
ಆ ನಮನಿ ಒಂದ್ ಎರಡು ಕೈಲಿ ಮಾಡಿ ಹಿಂಗ, ಎರಡು ಕೈಲಿ ಏರ್ಸ. ಹಾ, ಇಲ್ಲಾಂದ್ರ ಅದ್ರ ಮ್ಯಾಗ ಉಳ್ಳಾಡ ನೀನು, ಅತನಿ ಶಂಕರ್ ಅದ್ರ ಮ್ಯಾಗ ಉಳ್ಳಾಡ್ರಿ, ಆ ಕಡೆ ಈ ಕಡೆ ಹೊಳಿತಾವ್ ಸರಿತಾವ್.
ಹಾಡಪ್ಪ ಹಾಡು.
ಹಾಡ್ಲಾ?
ಹ್ಮ್. ಏ ಏ ಏ ಏ ಮಗನ, ಎರಡು ಮೈಕ್ ಕರೆಕ್ಟ್ ಕೇಳತ್ತಾವ, ನೀನು ಹಾಡು ಕೇಳವತ್ತಲ್ಲ ಮಗನ.
ನಾನು ಹಾಡು ಸೈಲೆಂಟ್ ಮ್ಯೂಸಿಕ್ ನಂದ.
ಏ ನಿಮ್ಮ ಮೈಕ್ ಟ್ಯೂನಿಂಗ್ ಮಾಡ್ಯಾರನ?
ನಿಮ್ಮಪ್ಪ ಮಾಡ.
ಅಲ್ಲ ಮಗನ, ಹೋಲ್ ಬಿಡು. ಏನೋ ನಾಟಕ ಕತಿ ಬರ್ತೈತಿ, ಏಸ್ ಕತಿ ಬರ್ತಿ?
ಮೂರ್ ಬರ್ತೀನಿ ಸರ.
ಮೂರ.
ಹಾ ರೀ.
ಮೊದಲೇ ನಾಟಕ ಹೆಸರು ಏನಿಟ್ಟಿ?
ಮೊದ್ಲೇ ನಾಟಕ ಸುರು ನಿಗರ್ ನಿಂತ ಮುಂಗ್ಲಿ
ಹಾ. ಹೈ, ಎರಡನೇ ನಾಟಕ ಹೆಸರ?
ಜ್ಯೋತಿ ಬಿದ್ದ ಹಾವು.
ಏ ಮಗನ, ಮುಗುಲ್ ನಿಗರ್ತೈತಿ, ಹಾವು ಜೋತಾಡ್ತೈತಿ ಆ ಮಗನ.
ನಾಟಕ ನೀ ಬರ್ದು ನಾ ಬರ್ದು ಕೇಳೋದಷ್ಟೇ ಮಾಡ.
ನೀನಲ್ಲ. ಮೂರನೇ ನಾಟಕ ಹೆಸರು ಏನಿಟ್ಟಿ?
ಬ್ಯಾಡ ಬಿಡ್ ಸರ್, ಬೇಜಾರಾಕಿರಿ.
ಯಾಕ? ಹೋಲ್ ಬಿಡಪ್ಪ. ಏನು ಇನ್ನು ನಾಟಕ ಹೆಸರು ಏನಿಟ್ಟಿ ಹೇಳ.
ನೀ ಯಾರಿಗ್ ಹುಟ್ಟಿ?
ನಾ ನಮ್ಮ ಅಪ್ಪ ಹುಟ್ಟೇನಿ.
ನೀ ಯಾರಿಗ್ ಹುಟ್ಟಿ?
ಏ ನಮ್ಮ ಅಪ್ಪ ಹುಟ್ಟೇನು?
ಏಯ್, ನೀ ಯಾರಿಗ್ ಹುಟ್ಟಿ?
ಏಯ್ ನಮ್ಮ ಅಪ್ಪ ಹುಟ್ಟೇನಿ ಆ ಮಗನ.
ನಾ ಮಿಂಟ್ರಿ ಹುಟ್ಟಿವನ, ನಾವು ನಮ್ಮ ಹುಟ್ಟಿವಿ, ಆದ್ರೂ ನೀ ಯಾರಿಗ್ ಹುಟ್ಟಿ?
ಇದೇನಿಟ್ಟಿ?
ನಿನಗೊಂದಿರ್ಲಿಟ್ಟಿ.
ಅಲ್ಲ ಮಗನ, ಹೋಲ್ ಬಿಡ. ವಿಷ್ಣುವರ್ಧನ್ ಅವ್ರದ್ದು ಒಂದು ಡೈಲಾಗ್ ಹೇಳ್ತೀನಿ, ಹೇಳ್ತೇನೆ.
ಯಾವುದು?
ವಿಷ್ಣುವರ್ಧನ್ ಅವ್ರು ಅಭಿನಯ ಮಾಡಿದಂಥ ಸಿನಿಮಾ ಹೆಸರು ಕದಂಬ.
ಯಾಕಂಬ?
ಲೈಟ್ ಕಂಬ.
ಎಲ್ಲಿತ್ತು?
ಏ ಮಗನ, ಕದಂಬ.
ಹಾ, ಓಕೆ.
ನಾ ಹೆಂಗ್ ಡೈಲಾಗ್ ಹೇಳ್ತೀನಿ ಹಂಗೆ ಹೇಳ. ಈ ಕೈ
ನಿಂದ?
ಡೈಲಾಗ್ ಡೈಲಾಗ ಈ ಕೈ
ಹಾ, ಎಡಗೈ.
ಅದು ಗೊತ್ತೈತಿ ಮಗನ, ಡೈಲಾಗ್ ಹೇಳೋ. ಈ ಕೈ ಕರ್ನಾಟಕದ ಆಸ್ತಿ.
ಹಾ, ಈಚೆ ಕಡೆ ಮಹಾರಾಷ್ಟ್ರದನ.
ಅಲ್ಲ ಮಗನ, ಹೋಲ್ ಒಳ್ಳೆ. ರಾಜ್ಕುಮಾರ್ ಮತ್ತು ಪುನೀತ್ ರಾಜ್ಕುಮಾರ್ ಇಬ್ಬರು ಸೇರಿ ಒಂದು ಸಿನಿಮಾ ಮಾಡ್ಯಾರ ಗೊತ್ತೈತಿ?
ಯಾವುದು?
ರಾಜ್ಕುಮಾರ್ ಮತ್ತು ಪುನೀತ್ ರಾಜ್ಕುಮಾರ್ ಮಾಡಿದಂತ ಸಿನಿಮಾ ಹೆಸರು ಭಕ್ತ ಪ್ರಹ್ಲಾದ್.
ಬರ್ಕತ್ ಪಲ್ಲೆ ಹಡ್ದಾನ್,
ಭಕ್ತ ಪ್ರಹ್ಲಾದ್.
ಬರ್ಕತ್ ಪಲ್ಲೆ ಹಡ್ದಾನ್.
ಹೋಲ್, ಇಲ್ಲಿ ಪುನೀತ್ ರಾಜ್ಕುಮಾರ್ ನಿಂತಿರ್ತಾನ. ಈಗ ಸದ್ಯಕ್ಕೆ ನೀನ ಪುನೀತ್ ರಾಜ್ಕುಮಾರ್.
ಹಾ, ನಾನ ಪುನೀತ್ ರಾಜ್ಕುಮಾರ.
ಹಾ, ಈ ಕಡೆಯಿಂದ ರಾಜ್ಕುಮಾರ್ ಬರ್ತಾನ.
ಪುನೀತ್ ರಾಜ್ಕುಮಾರ್ಗೆ ಡಾಕ್ಟರ್ ರಾಜ್ಕುಮಾರ್ಗೆ, ಶಿವರಾಜ್ ಕುಮಾರ್ಗೆ, ಬಿಲಾಲ್ ಗೋಟಿಗೆ.
ಇವ್ಯಾವ?
ನಾನ ಸರ್.
ಈಗ ರಾಜ್ಕುಮಾರ್ ಬಂದು ಕೇಳ್ತಾನ.
ಏನಂತ?
ಸಿನಿಮಾ ಹೆಸರು ಭಕ್ತ ಪ್ರಹ್ಲಾದ್.
ಬರ್ಕತ್ ಪಲ್ಲೆ ಹಡ್ದಾನ್.
ಐ ಸರಿಯಾಗಿ ನೆನಪಿಟ್ಕೋರ ಮಗನ, ಭಕ್ತ ಪ್ರಹ್ಲಾದ್.
ಬರ್ಕತ್ ಪಲ್ಲೆ ಹಡ್ದಾನ್.
ಹಾ ಆಯ್ತಲ್ಲ, ಈಗ ರಾಜ್ಕುಮಾರ್ ಬಂದು ಕೇಳ್ತಾನ.
ಹಾ,
ಎಲ್ಲೋ ಎಲ್ಲೋ ಓ ಹರಿ, ಎಲ್ಲಿ ಹರಿ, ಎಲ್ಲಿ ಹರಿ?
ಎಲ್ಲಿ ಬೇಕಾದಲ್ಲಿ ಹರಿ. ಇಲ್ಲಿಂದ ಕಾರ್ ಗಾಡಿ ನಿಂತಿದ್ಲ ಅಲ್ಲಿ ಮಟ್ಟ ಹರ್ಕೋತಾಗ ಅವರ ಕಾಕಾರ ಅಂತಂದ್ರ ಸ್ವಲ್ಪ ಸೈಡ್ ಆಗ್ರಿ, ನಮ್ ಸರ್ ಹರ್ಕೋತಕ್ಕಾರು. ನಾ ಹಿಂದೆ ಸೂಡ್ ಕಟ್ಕೊಂಡ್ ಬರ್ತೇನೆ. ಲಕ್ಷ್ಮೀ ಬಿಜಾಪುರ್ ತಲೆ ಮ್ಯಾಗ ಹೊತ್ಕೊಂಡ್ ಬರ್ತಾರು. ಮ್ಯೂಸಿಕ್ ಮೈಲಾರಿ ಹಿಂದೆ ರೇಟ್ ಹಚ್ಕೊಂಡ್ ಬರ್ತಾರು. ಐದ್ ರೂಪಾಯಿ ಸೂಡ, ಐದ್ ರೂಪಾಯಿ ಸೂಡ, ಐದ್ ರೂಪಾಯಿ ಸೂಡ, ಐದ್ ರೂಪಾಯಿ ಸೂಡ. ಗಾಡಿ ಹೋದ್ಮೇಲೆ ಹಾಳು ಮಾಡ್ಕೊಬೇಡ್ರಿ. ನಮ್ಮ ಎಲ್ಲ ಸೂಡ್ ಹರಿದಿದ್ದು ಎಲ್ಲ ರೊಕ್ಕ ಪರ್ಸು ಕೋಲರ್ ಅನ್ನ ಇಟ್ಕೋತಾರು.
ಹೆಂಗದ ನೋಡ್ರಿ ಮಗ, ಆ ಊರಾಗ ಬರ್ತಾರಲ್ಲ ಗ್ಯಾಸ್ ಒಲಿ ರಿಪೇರಿ ಮಾಡೋರು ಬಂದಾರ್ರಿ.
ಇವ್ರ ಕಾಕ ನೋಡ್ರಿ, ನೀ ಆ ಕೆಲ್ಸ ಬಿಟ್ಟೇನು ಮಂಗ್ಯಾಡ್ಸುದು?
ಯಾವುದು ಅಲ್ಲ ಮಗನ, ಸಿನಿಮಾ ನೋಡಕ್ಕ ಏ ಸಿನಿಮಾ ನೋಡಿದೆ?
ಸರ್ ಮೊನ್ನೆ ಸಿನಿಮಾ ನೋಡಕ್ ಹೋಗಿನಿ ಸರ್. ಹಾ ರೀ, ಮೂರ್ ಸಿನಿಮಾ ನೋಡಿ ಸರ್.
ಮೂರ.
ಹಾ ರೀ.
ಮೊದಲನೇ ಸಿನಿಮಾ ಹೆಸರು ಏನ?
ಮೊದ್ಲ ಸಿನಿಮಾ ಸರ್ ಮಕ್ಕೊಂಡಾರ ಸಿಕ್ಕೊಂಡಾರ.
ಹಾ ಲೇ ಮಗನ, ಅದು ಹಿಂದಿ ಸಿನಿಮಾನು, ಮುಕಂದರ್ ಕಾ ಸಿಕಂದರ್ ಅದ.
ಹೌದನ್ ಸರ್?
ಹಾ ಯಾವ್ದ?
ಇನ್ನೊಂದ್ ಸಿನಿಮಾ ನೋಡ್ದೆ, ಎರಡು ಕಾಲು ಗುಡ್ಡದ ಮೇಲೆ.
ಏಯ್ ಮಗನ, ಅದು ಎಡಕಲ ಗುಡ್ಡದ ಮೇಲೆ.
ಹೌದನ ಸರ್?
ಹಾ ಯಾವ್ದ
ಇನ್ನೊಂದ್ ನೋಡ್ದೆ, ಬಗ್ಗೆ ನೋಡು ಭಗವಂತನ ಗುಡಿ.
ಮಗನ? ಯಾಕ ಭಗವಂತನ ಗುಡಿ ಹಿಂಗ್ ನಿಂತ್ ನೋಡ್ರ ಕಾಣಂಗಿಲ್ಲ ನನ್ನ ಮಗನ?
ನೀ ಇಲ್ಲೇ ತಪ್ಪನ ಬೀಳ್ತಿ ಮಸ್ತಾರ.
ಹೆಂಗ?
ಗರ್ಭ ಗುಡಿ ಒಳಗ ಒಳಗ ಹೋಗ್ಬೇಕಾದ್ರ ಬಗ್ಗಿ ಹೊಕ್ಕೋ ಚಟದ ಹೊಕ್ಕೋ.
ಹಾ ಏ ಗರ್ಭ ಗುಡಿ ಒಳಗ್ ಹೋಗ್ಬೇಕಾರ ಹಿಂಗ್ ಬಗ್ಗೆ ಹೋಗ್ಬೇಕಲ್ಲ.
ಆ ಬಗ್ಗಿ ನೋಡು ಭಗವಂತನ ಗುಡಿ.
ಏನೇನ್ ಸಿನಿಮಾ ನೋಡಿದ್ವು ಮಗನ? ಯಾವ ನಕ್ಷತ್ರ ಹುಟ್ಟಿಯೋ ಮಗನ?
ನಾ ಹುಟ್ಟದ ನಕ್ಷತ್ರ ಇದ್ದಿದ್ದಿಲ್ಲ, ಅಮಾಸಿ ಇತ್ತ.
ಮತ್ತೆ ಏನಿತ್ತ ಅಲ್ಲ ಮಗನ, ನಾಳೆ ಹತ್ತು ಗಂಟೆ ಸಾಲಿ ಬರೋ, ಸಾಲ್ಯಾಗ ಇನ್ಸ್ಪೆಕ್ಷನ್ ಐತೆ.
ಇನ್ಸ್ಪೆಕ್ಟ್ರ ಯಾಕ?
ಏಯ್ ಸಾಲಿ ಚೆಕ್ ಮಾಡಕ್ ಬರ್ತಾರ. ನಾ ಹೆಂಗ್ ಕಲ್ಸೀನಿ, ನೀ ಹೆಂಗ್ ಕಲ್ತಿ ಅಂದು.
ಓ ನೀ ಹೆಂಗ್ ಕಲ್ಸಿ ನಾ ಹೆಂಗ್ ಕಲ್ತವ ಚೆಕ್ ಮಾಡಕ್ ಬರ್ತಾರ.
ಹಾ ಅವರು ಎಮ್ ಎ ಡಿಗ್ರಿ ಡಿಗ್ರಿ ಏ ಉನ್ನತ ಪದವಿ.
ಮತ್ತ ಅವ್ರಟ್ ಕಲ್ತವ್ರು ಎಮ್ಮೆ ಹೋ ಅಲ್ಲಿನ ಡಿಗ್ರಿ. ಓ ಅಡವಾಳ ಎಮ್ಗಳು ಹತ್ತಿರ್ತಾನ ಉಣ್ಯದು.
ಉಣ್ಣೆ ಅಲ್ಲೋ ಏ ಎಣ್ಣೆ ಮೇಲೆ ಎಣ್ಣೆ ನಿನ್ನ ತಲ್ಯಾಗ ನಾನು.
ಆ
ಓಕೆ, ಧನ್ಯವಾದಗಳನ್ನು ಹೇಳ್ತಾ ಬನ್ನಿ ಈಗ ಕಾರ್ಯಕ್ರಮನ ಮತ್ತೆ ಮುಂದುವರಿಸ್ತಾ ಇದೀವಿ. ನೋಡೋಣ ಮತ್ತೊಂದು ವಿಷಯ.
ಬರುವಲ್ಲಿ
ಹಾ ಬಂಗಾರ ಮಾರಿ ಆ ಮಗಂದ ಮಾರಿ ನೋಡ, ಮಾರಿ ಚುಮ್ನಿ ಡ್ಯಾಬ್ ಆಗೈತಿ ಮಗನ. ಬೇರೆ ಹಾಡ ಹಾಡ.
ಬಾರದ ಕೈ ಬಳಿ ಅಳತಾವ.
ಹಾ ಕೈ ಬಳಿ ಅಳತಾವ, ಕಣ್ಣೇನ ಪಳ ಪಳ ನಗತಾವ ನಾವು.
ಹಾ ಹಾಡುತ್ತದ
ಏ ಪುನೀತ್ ರಾಜ್ಕುಮಾರ್ ಹಾಡ ಹಾಡೋ ಮಗನ.
ಪುನೀತ್ ರಾಜ್ಕುಮಾರ್ದ ತ್ರಾಸ ಆಕೈತಿ, ಜೀವಕ್ಕೆ ತ್ರಾಸ ಆಕೈತಿ.
ಹಾ ಹೋಗಲ್ಲ ಸಾಯ್ಲಾಗ ಹಿಂದೆ ಪಾಯ್ಕಾನೆ ಎತ್ತು ಕೂತು ಬರ ಹೋಗಲ್ಲಿ.
ಈ ಹಾಡಿದ್ದು ಅದನ್ನ ಅಲ್ಲ, ಇಲ್ಲಿ ಕೆಳ ಇಲ್ಲಿಂದ ಬರ್ತದೆ.
ಬ್ಯಾಡಪ್ಪ, ನೀನ ಸ್ವಂತ ಬರ್ತಿ ಅದನ್ನ ಹಾಡು. ಹಾ ಹಾ ಹಾಡು ಹಾಡು ಹಾಡು.
ಹಾ
ಹ್ಮ್ ಡೈರೆಕ್ಟ್ ಹಾಡೇ ಬಿಡು.
ಏ ಏ ನಾನು ಪ್ರಚಾರ ಮಾಡ್ತೀನಿ ಬೇಡ.
ಬ್ಯಾಡ ಬೇಡ, ಹಾಡೇ ಬಿಡು. ಹಾ.